ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಉಜ್ಜಿನಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ ಎಸ್ಕಾಂ ಇಂಜಿನಿಯರ್ ತೋಟದಾಗ. ಸಾಹೇಬ್ರೆ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ರಂಗಪ್ಪ ಅಂತ ಸರ್.
ರಂಗಪ್ಪರು. ನಿಮ್ಮ ಹೆಸರು?
ಸರ್ ಹನುಮಂತಪ್ಪ ಅಂತಂದು.
ಏನಾಗ್ಬೇಕು ಇವ್ರಿಗೆ?
ಮಾಮಾರ್ ಸರ್.
ಮಾಮಾರು.
ಹ್ಞೂ ನಾವು ನೋಡ್ತಾರೆ ಸರ್.
ನೀವೇ ನೋಡ್ತಿರೋದು. ನಿನ್ನ ಹೆಸರೇನಪ್ಪ?
ಕಾರ್ತಿಕ್.
ಕಾರ್ತಿಕ್. ಏನು ಓದ್ತಿದ್ಯಾ?
ಎಂಟನೇ ಕ್ಲಾಸ್.
Very good. ನಿನ್ನ ಹೆಸರು?
ಪವನ್.
ಹಾಂ, ನೀನೇನು ಓದ್ತಿದೀಯಾ?
ಪ್ಯಾರಾಮೆಡಿಕಲ್.
ಪ್ಯಾರಾಮೆಡಿಕಲ್. ಇವ್ರ ಮಗ.
ಹ್ಞೂ, ಇಬ್ಬರು.
ಹಾಂ ಸರ್.
ಎಲ್ಲ ನೀವೇನು ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀರಿ ಬೀಗರ ಹೊಲ್ದಾಗ.
ಹ್ಞೂ ಸರ್.
ಹಾಂ,
ಹ್ಞೂ ಸರ್.
ಹಾಂ, ಈಗ ಸಾಹೇಬ್ರೆ,
ಎಸ್.
ಈ ಅಲ್ಲಿ ಹೆಚ್ಚು ಕಮ್ಮಿ ಇದು ಇದು ಮೂರನೇ ವರ್ಷದಲ್ಲಿ ನೀವು ಮೇಂಟೈನ್ ಮಾಡ್ತಾ ಇರೋದು ಅದನ್ನು.
ಇದು ಡಿಸೆಂಬರ್ ಬಂದರೆ ಮೂರು ವರ್ಷ ಆಗಿದೆ.
ಸರ್ ಎರಡು ಸರ್.
ಮೂರು ಡಿಸೆಂಬರ್ ಬಂದು ಈಗ ಒಂದು ಸುಮಾರು ಹತ್ತತ್ರ ಒಂದು ಎರಡೂವರೆ ವರ್ಷ ಲೆಕ್ಕ
ಎರಡು ಎರಡು
ಹ್ಞೂ ಸರ್.
ಅಲ್ಲ ಸರ್?
ಎರಡೂವರೆ ವರ್ಷ ಆಗಿದೆ.
ಎರಡೂವರೆ ವರ್ಷದ ಲೆಕ್ಕ ಸರ್.
ಹೌದು ಸರ್.
ಈಗ ಈ ಡಾಕ್ಟರ್ ಸಾಯಿಲ್ ಕೊಟ್ಟ ಮೇಲೆ ನಿಮ್ಮ ತೋಟದ ಬದಲಾವಣೆ ಆಗ್ಯತ್ತ ಇಲ್ಲ?
ಹ್ಞೂ ಸರ್. ಹಾಗೆ ಸರ್, ಹಾಗೆ ಬದಲಾವಣೆ ಆಗಿದೆ.
ಆಗ್ಯತ್ತ? ಈ ಪಪ್ಪಾಯಿ ಗಿಡದಲ್ಲಿ ಮತ್ತು ಈ ಅಡಿಕೆ ಗಿಡದಲ್ಲಿ ಸಾಕಷ್ಟು ಬದಲಾವಣೆ ಆಗೈತಲ್ಲ ಆಗೈತಲ್ಲ ಪಪ್ಪಾಯಿ ಪರವಲ್ಲಲ್ಲ.
ಎರಡೂ ಬದಲಾವಣೆ ಬದಲಾವಣೆ ಆಗಿದೆ ಸರ್. ಇಳುವರಿ ಚೆನ್ನಾಗಿ, ಪಪ್ಪಾಯ ಇಳುವರಿ ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ.
ಇಲ್ಲಿ ಏನೋ ಸಗಣಿ ಗೊಬ್ಬರ ಕೊಟ್ಟಿದ್ದೀರಾ?
ಸಗಣಿ ಗೊಬ್ಬರ ಇಲ್ಲ, ರಾಸಾಯನಿಕ ಗೊಬ್ಬರನೂ ಇಲ್ಲ, ಯಾವ ಗೊಬ್ಬರ ಇಲ್ಲ.
ಒಂದು ಸ್ವಲ್ಪ ಹಸರಲೆ ಗೊಬ್ಬರ ಮೇಂಟೆನೆನ್ಸ್
ಓನ್ಲಿ ಇದೆ, ಏನು ಹಸಿರು ಬೆಳೀತಲ್ಲ ಅದನ್ನು ಮಲ್ಚಿಂಗ್ ಮಲ್ಚಿಂಗ್ ಮಾಡಿ ಹಸಿರನ್ನೇ ಮಲ್ಚಿಂಗ್ ಮಾಡ್ತೀವಿ.
ಅದು ಅದನ್ನೇ ಮಲ್ಚಿಂಗ್ ಮಾಡ್ತಾರೆ, ಅದನ್ನೇ ಮಲ್ಚಿಂಗ್ ಮಾಡ್ತಾರದಲ್ಲ ಸರ್. ಈಗ ಇದು ಅಂದಾಜು ಇದು ಎರಡು ಒಂದು ಎರಡು ಕೆ ಎರಡು ಗಿಡಕ್ಕೆ ಒಂದು ಒಂದು ಕೆ ಜಿ ಲೆಕ್ಕ ಅಲ್ಲ ಸರ್.
ಹೌದು ಹೌದು
ಒಂದು ಕೆ ಜಿ ಅಂದಾಜಿದೆ.
ಇದ್ರ ಸುಮಾರು ಒಂದು ಒಂದು ನೂರು ಕಾಯಿ ಐತಲ್ಲ, ಒಂದು ಐವತ್ತು ಕೆ ಜಿ,
ಆಯ್ತು, ಮೂವತ್ತು ಕೆ ಜಿ,
ಆಯ್ತು ಸರ್.
ನಲ್ವತ್ತರಿಂದ ಅಲ್ಲ ಆವ್ರೇಜ್ ತೆಗೆದ್ರುನಾ?
ನಲವತ್ತು ಕೆ ಜಿ ಮಿನಿಮಮ್, ನಲವತ್ತು ಕೆ ಜಿ ನಲವತ್ತು ಕೆ ಜಿ ಬರುತ್ತೆ, ನಲವತ್ತು ಕೆ ಜಿ ಬರುತ್ತೆ.
ಹೌದನ್ ಸರ್, ನಲ್ವತ್ತು ಕೆ ಜಿ ಅಲ್ಲ ಸರ್. ಪಪ್ಪಾಯಿನಾಗೆ ಕನಿಷ್ಠ ಒಂದು ಹತ್ತು ಹನ್ನೆರಡು ರೂಪಾಯಿ ಸಿಕ್ಕರು ಲಾಸ್ ಏನಾಗಲ್ಲ
ಲಾಸ್ ಎಲ್ಲ, ರೇಟ್ ಇಲ್ಲ ಸರ್ ಈಗ, ರೇಟ್
ಅಲ್ಲ. ರೇಟ್ ಒಂದೊಂದು ಸಲಕ್ಕೆ ಒಂದೊಂದು ನಮ್ನಿ ರೇಟ್ ಇರ್ತೈತಿ, ಮಿನಿಮಮ್ ಹೇಳ್ತಾರದು.
ಹಾಂ, ಮಿನಿಮಮ್.
ಹೌದು ಹೌದು ಸರ್.
ಇದು ನೆರಳಿಗೋಸ್ಕರ ಹಾಕಿದ್ ನೀವು, ಹೌದಲ್ಲ ಸರ್?
ಹೌದೌದು, ನೆರಳಿಗೋಸ್ಕರ ಹಾಕಿದ್ದು.
ಹೌದನಪ್ಪ, ನೆರಳಿಗೋಸ್ಕರ ಹಾಕಿದ್ದು,
ಹೌದು ಹೌದು ಸರ್. ಹ್ಞೂ, ನೆರಳಿ ಹೊಸ ಹಾಕಿದ್ದು ನಾವು.
ಈಗ ಅಡಿಕೆ ಗಿಡಕ್ಕೆ ನೆರಳು ಬರಲಿ ಅಂತೇಳಿ ಹಾಕಿದ್ದು ಅಷ್ಟೆ.
ನೆರಳು ಬರಲಿ ಅಂತಂದೇಳಿ. ಇಲ್ಲಿ ಪಿ ಎಚ್ ನೋಡಿದ್ವಲ್ಲ ಸರ್, ಮಣ್ಣಿನ ರಸಸಾರ ಅಂತಕ್ಕಂಥದ್ದು ನಿಮ್ಮ ತೋಟದಾಗೆ ನ್ಯೂಟ್ರಲ್ ಆಗಿದೆ ಅಂತಕ್ಕಂಥದ್ದನ್ನು ನಿಮ್ಗೆ ಅರ್ಥ ಆಯ್ತು.
ಹ್ಞೂ ಸರ್. ಬರ್ರಿ ಬರ್ರಿ. ಹಾಂ ಸರ್. ಆಯ್ತು ಸರ್.
ನ್ಯೂಟ್ರಲ್ ಆದಾಗ ಮಣ್ಣಲ್ಲಿ ಉಪಕಾರಿ ಮಣ್ಣಿನ ಜೀವ ಸಂಖ್ಯೆ ಜಾಸ್ತಿ ಆಯ್ತು.
ಹ್ಞೂ ಹ್ಞೂ
ಜೊತೆಗೆ ಮೈಕ್ರೋಜಾ ಫಂಗೈ ಅಂತಕ್ಕಂಥದ್ದು ಬೇರ್ನ ಪ್ರೊಟೆಕ್ಟ್ ಮಾಡ್ತು,
ಹ್ಞೂ
ಹೌದಾ ಸರ್?
ಹೌದೌದು,
ಅದ್ರ ಜೊತೆಯಲ್ಲಿ ಅನ್ಅವೈಲಬಲ್ ಫಾರಮ್ನಾಗಿರ್ತಕ್ಕಂಥ ತ್ಯಾಜ್ಯ ಅವೈಲಬಲ್ ಫಾರಮಿಗೆ ಬಂದು ಗಿಡಕ್ಕೆ ಸಿಕ್ತು.
ಸಿಕ್ತು.
ಇದೆಲ್ಲ ಆದಾಗ
ಹೌದು,
ಗಿಡದಲ್ಲಿ ಸಾಕಷ್ಟು ಬದಲಾವಣೆ ಕಾಣ್ತು ಅಂತಕ್ಕಂಥದ್ದು.
ಕಾಣ್ತದೆ.
ನಾವು ನಿಮಗೆ ಇವತ್ತು ಈಗ ಬಂದು ಸಜೆಸ್ಟ್ ಮಾಡ್ತಿರೋದು, ಮೂರು ತಿಂಗಳಾದ್ಮೇಲೆ ಸಜೆಸ್ಟ್ ಮಾಡ್ತಿರೋದು, ಈಗ ಒಂದಿಷ್ಟು ಸ್ಲರಿ ಮಾಡ್ಕೊಳ್ಳಿ ಸರ್.
ಹೌದು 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 ಹೌದು. ಸರಿ ಸರ್.
ಒಂದಿಷ್ಟು ನಿರಂತರವಾಗಿ ನಮ್ಮ ಜೊತೆಗೆ ಇದ್ದು ಬಿಟ್ರೆ, ಇದು ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಈ ಭಾಗದಾಗೆ, ಅಡಿಕೆ ತೋಟ ನಿರ್ವಹಣೆ ಮಾಡೋದು ತುಂಬ ಕಷ್ಟ ಅಂತ ಹೇಳ್ಬೋದು.
ಹೌದು ಹೌದು, ಟೆಂಪ್ರೇಚರ್ ಭಾಳ ಸರ್.
ಇಲ್ಲಿ ಕಷ್ಟ ಅಂತ ಹೇಳ್ ಹೇಳ್ಬೋದು, ಹೌದಾ ಸರ್?
ಬೇಸಿಗೆಯಲ್ಲಿ ಎರಡು ತಿಂಗಳು ಭಾಳ ಕಷ್ಟ. ಹೌದು,
ಸ್ವಲ್ಪ ನಾವು ಹೇಳ್ತಕ್ಕಂಥ ಸ್ವಲ್ಪ ಸಣ್ಣ ಪುಟ್ಟ ತಪ್ಪು ತಿದ್ಕೊಂಡು ಮಲ್ಚಿಂಗ್, ಈ ಮುಚ್ಚಿಗೆ ಪದ್ಧತಿ ತೋಟಗಾರಿಕೆ ಬೆಳೆನಲ್ಲಿ ತುಂಬ ಒಳ್ಳೆಯದು ಹನುಮಂತಣ್ಣ.
ಮಲ್ಚಿಂಗ್.
ಹೌದು ಹೌದು ಸರ್.
ಆ ಥರ ಮಾಡ್ಕೊಂಡು ಮುಂದುವರಿಯೋದು ಭಾಳ ಒಳ್ಳೆಯದು.
ಹ್ಞೂ, ಸರಿ ಸರ್, ಮಾಡಿ.
ಇಲ್ಲಿಂದ ಸರ್. ಮಣ್ಣನ್ನು ಎಷ್ಟು ಚೆನ್ನಾಗಿ ನಾವು ಯಾವುದು ಬದಲಾವಣೆ ತರ್ತೀವೋ, ಬೇಸಿಗೆಯಲ್ಲಿ ಅತಿಯಾಗಿ ನೀರು ಬಿಡಬಾರ್ದು.
ಹ್ಞೂ
ನೀವು ನೀವು ಇಲ್ಲೇ ಅದೇ ಮಾಡ್ತಾರ ತಪ್ಪು. ನೀವು ಮಲ್ಚಿಂಗ್ ಮಾಡಿದಾಗ ಒಂದಿಷ್ಟು ಚೆನ್ನಾಗಿ ನೀರು ಕೊಟ್ಟು ಡ್ರೈ ಮಾಡಿರಿ.
ಹೌದಾ? ಹ್ಞೂ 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 ಹ್ಞೂ
ಆವಾಗಲೇ ಮೈಕ್ರೋಫೋರ್ಸ್ ಅಂಡ್ ಮ್ಯಾಕ್ರೋಫೋರ್ಸ್ ಹೋಲ್ಗಳು ಚೆನ್ನಾಗಾಗೋದು.
ಹಾಂ ಹ್ಞೂ
ಮಳೆಗಾಲದಲ್ಲಿ ಮಳೆನೂ ತಡ್ಕಂತತಿ, ಶೀತಗಾಲದಲ್ಲಿ ಶೀತನೂ ತಡ್ಕಂತತಿ.
ಸೂಪರ್.
ಯಾವಾಗ ಅಂದರೆ ಗಿಡಕ್ಕೆ ಸ್ಟ್ರೆಸ್ ಕೊಟ್ಟಾಗ.
ಹ್ಞೂ ಸರಿ ಸರಿ
ಒಂದಿಷ್ಟು ಸ್ಟ್ರೆಸ್ ಕೊಡ್ತಕ್ಕಂಥದ್ದು ಭಾಳ ಒಳ್ಳೆಯದು.
ಸರಿ ಸರ್.
ಈಗ ಯಾವುದೋ ಮನುಷ್ಯನಿಗೆ ಒತ್ತಡ ಇಲ್ಲ ಅಂತಂದರೆ, ಅಷ್ಟೇ ಒತ್ತಡ ನಿರ್ವಹಣೆ ಮಾಡೋಕ್ಕಾಗಲಿಲ್ಲ ಅಂತನ ಕೈಲಿ ಅಂದರೆ ಏನಾಗುತ್ತೆ ಅಂದರೆ, ಬಾಡಿನ ಯಾವಾಗ ಒತ್ತಡಕ್ಕೆ ಒಳಪಡಿಸಲ್ವೋ ಆವಾಗ ಒಂದು ಸ್ವಲ್ಪ ದೊಡ್ಡ ಒತ್ತಡ ಬಂದಾಗ ಸಮಸ್ಯೆ ಆದಾಗ, ಮೆಂಟಲಿ ಸ್ಟ್ರೆಸ್ಸು ಮತ್ತು ಫಿಸಿಕಲಿ ಸ್ಟ್ರೆಸ್ ಆದಾಗ ತಡ್ಕನಕಾಲ.
ಹ್ಞೂ ಹೌದು. ಹ್ಞೂ ಹ್ಞೂ ಪ್ರೆಷರ್ ಹೆಚ್ಚು. ಹ್ಞೂ ಹೌದೌದು.
ಹಂಗಾಗಿ ಆ ಗಿಡಕ್ಕೂ ಕೂಡ ಮತ್ತು ಮಣ್ಣಿಗೂ ಕೂಡ ಒಂದು ಸ್ಟ್ರೆಸ್ ಕೊಟ್ಟರೆ ಆವಾಗ ಏನಾಕತಿ ಅಂತಂದರೆ ಒಂದಿಷ್ಟು ಸುಸ್ಥಿರ ಆಗುತ್ತೆ.
ಹ್ಞೂ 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 ಸರಿ. ಹ್ಞೂ ಹ್ಞೂ
ರೋಗ ನಿರೋಧಕ ಶಕ್ತಿ ಮಣ್ಣಿಗೂ ಬರ್ತತಿ, ಗಿಡಕ್ಕೂ ಬರ್ತತಿ, ಬೇರಿಗೂ ಬರ್ತತಿ.
ಕೇಳ್ಕೊ. ಸರಿ.
ಪೋಷಕಾಂಶಗಳು ಸದ್ಬಳಕೆ ನೀವೇನೇನು ಕೊಡ್ತೀರೋ ಅದೆಲ್ಲದೂ ಕೂಡ ಈಸಿಯಾಗಿ ಫ್ಲೋ ಆಗುತ್ತೆ, ತಗನ್ನುತ್ತೆ, ಚೆನ್ನಾಗಿ ಬೆಳೆಯುತ್ತೆ.
ಹ್ಞೂ ಸರಿ. ಹ್ಞೂ
ಸೂರ್ಯನ ಶಕ್ತಿನೂ ಕೂಡ ಚೆನ್ನಾಗಿ ಬಳಸ್ಕೊಂತಲ್ಲ ಸರ್.
ಹ್ಞೂ ಸರಿ, ಹೌದು.
ಇದು ಪ್ರಕೃತಿ ನಿಯಮ ಅಲ್ಲ ಸರ್.
ಹೌದು ಹೌದು. ಎಸ್.
ಯಾಕಂದರೆ ಆ್ಯಸ್ ಎ ಇಂಜಿನಿಯರ್ ತಾವು ಅನು ಅನುಭವಿಗಳು
ಹೌದು ಸರ್, ಈಗ ನಾವು ಪ್ರ ನಾವು ಪ್ರಾಕ್ಟಿಕಲಿ ನೋಡಿದೇವಲ್ಲ.
ಹೌದಲ್ಲ ಸರ್?
ಹೌದು ಹೌದು ಹೌದು.
ಸರಿನಪ್ಪ,
ಕರೆಕ್ಟ್ ಸರ್, ಒಳ್ಳೆ ಸರ್, ಚೆನ್ನಾಗಿದೆ.
ಸರಿ ಐತಾ? ನಾವು ಹೇಳೋ ವಿಚಾರ ಸರಿ ಐತಾ?
ಸರಿ ಸರಿ ಸರಿ.
ಆಯ್ತು, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಯಾಕಂದ್ರೆ ಅನುಭವಿ ಕೃಷಿಕ ನೀನು.
ಹೌದು ಹೌದು ಸರ್. ನಾವು ಏನಿಲ್ಲ ಸರ್, ನಮ್ಮ ಮಾಮ ಅಂತಿ ಆಗಲ್ಲ, ನೀರು ಬಿಡಪ್ಪ ನೀರು ಬಿಡಪ್ಪ ಅಂತಂತಿ.
ಈ ತೋಟದಲ್ಲಿ ಏನೇನು ಬದಲಾವಣೆ? ಹಾಂ, ಇಲ್ಲ, ಕಂಟ್ರೋಲ್ ಮಾಡಕ್ ಸರ್ ಚೆನ್ನಾಗಿ. ಈಗ ಸರ್ ಇವತ್ತೇ ಮಳೆ ಹೋದ್ರೆ ಇಲ್ಲಿಂದ ಒಂದು ತಿಂಗಳು ಬಿಟ್ಲಿದ್ರೆ ಏನಾಗಲ್ಲ ಇದು.
ಹೌದು ಸರ್.
ಅಷ್ಟು ಚೆನ್ನಾಗಿ ನೀರು ಹಿಡ್ಕಂದತಿ, ತೇವಾಂಶ ಚೆನ್ನಾಗಿದೆ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಚೆನ್ನಾಗಾಗಿದೆ.
ಹ್ಞೂ ಹ್ಞೂ ಚೆನ್ನಾಗಿ ಚೆನ್ನಾಗಿ ಅದು ಮಾತ್ರ ಚೆನ್ನಾಗಿ.
ಜೊತೆಗೆ ಯಾವಾಗ ಮಣ್ಣಲ್ಲಿ ನೀರು ಹಿಡ್ಕ ಕೆಪಾಸಿಟಿ ಬರುತ್ತೋ ಅಂತ ಗೊತ್ತಾತು ಅಂದ್ರೆ ಇಲ್ಲಿ ಡ್ರೈ ಆಗ್ತಲ್ಲ.
ಹ್ಞೂ
ರಸಗೊಬ್ಬರ ಕೊಟ್ಟಿಲ್ಲಲ್ಲ ಸರ್,
ಇದೆ ರಸಗೊಬ್ಬರ ಕೊಟ್ಟಿಲ್ಲ.
ಹಾಂ ಹಾಂ ರಸಗೊಬ್ಬರ ಕೊಟ್ಟಿಲ್ಲ ಸರ್ ನಾವು.
ಕೊಟ್ಟಿಲ್ಲಕಂದ ಬೇಗ ಡ್ರೈ ಆಗಲ್ಲ ಸಾಯಿಲ್ಲು,
ಹ್ಞೂ ಹಾಂ ಹಾಂ
ಮೈಕ್ರೋ ಆರ್ಗ್ಯಾನಿಸಮ್ಸ್ ಜಾಸ್ತಿ ಆಗುತ್ತೆ,
ಜಾಸ್ತಿ ಆಗ್ತದೆ.
ಹೌದು.
ಮಣ್ಣಲ್ಲಿ ಸಾವಯವ ಇಂಗಾಲ ಇಂಗಾಲ ಜಾಸ್ತಿ ಆಗುತ್ತೆ, ವಾತಾವರಣದಲ್ಲಿರ್ತಕ್ಕಂಥ ನೀರನ್ನ ಮತ್ತು ಭೂಮಿ ಆಳದಿಂದ ನೀರನ್ನು ಎಳೆಯುತ್ತೆ.
ಹ್ಞೂ ಹ್ಞೂ ಹೇಳಿ. ಹ್ಞೂ
ಇದೇ ಪ್ರಕೃತಿ ನಿಯಮ, ಸರಿನಾ ಸರ್?
ಸರಿ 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 ಸರಿ.
ಇಲ್ಲಿ ಬಿದ್ದಿರ್ತಕ್ಕಂಥ ಕಸ ಕಡ್ಡಿ ಯಾವುದೇ ಇದ್ರೂ ಕೂಡ ಹ್ಯೂಮಸ್ ಆಗಿ ಹ್ಯೂಮಸ್ ಆಗಿ ಕನ್ವರ್ಟ್ ಆಗುತ್ತೆ.
ಅಲ್ಲ, ಇದೇನೇ ಮಲ್ಚ್. ಹ್ಞೂ ಹಾಂ, ಇದನ್ನೇ ಮಲ್ಚ್ ಮಾಡಿ.
ನಾವು ಮಾಡ್ತಕ್ಕಂಥ ಕೆಲಸ ಏನು ಅಂದರೆ ಒಂದಿಷ್ಟು ಪೂರಕ, ಪ್ರಕೃತಿಗೆ ಪೂರಕವಾಗಿ ತೋಟಗಾರಿಕೆ ಮಾಡೋದು ಉತ್ತಮ ಅಂತಕ್ಕಂಥದ್ದು ನಮ್ಮ ವಿಚಾರ ಸರ್, ನಮ್ಮ ಸಂಸ್ಥೆ ಉದ್ದೇಶ.
ಹ್ಞೂ ಹ್ಞೂ ಅಷ್ಟೇ. ಸರಿ ಸರ್.
ಒಳ್ಳೇದಾಗಲಿ ಸಾಹೇಬ್ರೆ.
ನಮಸ್ತೆ sir.
Thank you sir, thank you.
Thank
ಒಳ್ಳೇದಾಗಲ್ಲಪ್ಪ, thank you. ಏನಾರು ಹೇಳ್ತೀಯನಪ್ಪ ಇದ್ರ ಬಗ್ಗೆ?
you.
ಚಾ ತೋಟ ಪಾಡೈತಾ?
ಎಲ್ಲ ಕರೆಕ್ಟ್.
ಎಲ್ಲ ಕರೆಕ್ಟ್ ಐತಿ. Thank you, thank you sir, thank you sir. Sir ನೀವು ಮುಗಿತೇನಪ್ಪ?
ಮೂರು ಸರ್.
ಹ್ಞೂ ಬಿಡು.